ipl ಇತಿಹಾಸದಲ್ಲಿಯೇ RCB ಹೊಸ ದಾಖಲೆ. ಈ ಸಾಧನೆಯಲ್ಲಿ ಬೆಂಗಳೂರು ತಂಡ ನಂಬರ್ ಒನ್. ಗುಜರಾತ್ ವಿರುದ್ಧ ಭರ್ಜರಿ ಬ್ಯಾಟಿಂಗ್ ಮಾಡುವ ಮೂಲಕ RCB ಒಂಬತ್ತು ವಿಕೆಟ್ಗಳ ಅದ್ಭುತ ವಿಜಯ ದಾಖಲಿಸಿದೆ. ಈ ಗೆಲುವಿನ ಮೂಲಕ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ipl ಇತಿಹಾಸದಲ್ಲಿ ಹೊಸ ದಾಖಲೆ ನಿರ್ಮಾಣ ಮಾಡಿದೆ. ipl ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಗುಜರಾತ್ ಟೈಟಾನ್ಸ್ ವಿರುದ್ಧ ಅದ್ಭುತ ಜಯ ದಾಖಲಿಸಿತು. ಮೊದಲು ಬ್ಯಾಟಿಂಗ್ ಮಾಡಿದ ಗುಜರಾತ್ ಇನ್ನೂರು ರನ್ ಗಳಿಸಿತು. ಬೆಂಗಳೂರು ಕೇವಲ ಹದಿನಾರು ಓವರ್ಗಳಲ್ಲಿ ಚೇಸ್ ಮಾಡಿ ಗೆದ್ದಿತು. viratkohli ಅದ್ಭುತ ಬ್ಯಾಟಿಂಗ್ ಪ್ರದರ್ಶಿಸಿ ಬೆಂಗಳೂರು ಪರ ಎಪ್ಪತ್ತು ರನ್ ಗಳಿಸಿದರೆ will Jacks ಶತಕವನ್ನು ಪೂರೈಸಿದರು. ಇತಿಹಾಸದಲ್ಲಿ ಅತ್ಯಂತ ವೇಗವಾಗಿ ಇನ್ನೂರು ಪ್ಲಸ್ ರನ್ ಚೇಸ್ ಮಾಡಿದ ತಂಡ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಕೇವಲ ಹದಿನಾರು ಓವರ್ಗಳಲ್ಲಿ ಇನ್ನೂರ ಒಂದು ರನ್ಗಳ ಗುರಿಯನ್ನು ಬೆನ್ನಟ್ಟಿತು. ಕಳೆದ ವರ್ಷ ವಾಂಖೆಡೆ ಸ್ಟೇಡಿಯಂನಲ್ಲಿ ಬೆಂಗಳೂರು ತಂಡ ವಿರುದ್ಧ ಮುಂಬೈ ಇಂಡಿಯನ್ಸ್ ಸಾಧಿಸಿದ ಹದಿನಾರು ಪಾಯಿಂಟ್ ಮೂರು ಓವರ್ಗಳಲ್ಲಿ ಇನ್ನೂರು ಪ್ಲಸ್ ರನ್ ಮಾಡಿತು. ಈ ದಾಖಲೆಯನ್ನು ಈಗ ಬೆಂಗಳೂರು ತಂಡವು ಮುರಿದಿದೆ. Will Jacks ನಲವತ್ತೊಂದು ಎಸೆತಗಳಲ್ಲಿ ಶತಕ ಗಳಿಸಿದರು. ಇದು ipl ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇತಿಹಾಸದಲ್ಲಿ ವೇಗದ ಶತಕವಾಗಿದೆ. ಬಳಿಕ viratkohli ಮತ್ತೊಂದು ತುದಿಯಲ್ಲಿ ನಲವತ್ನಾಲ್ಕು ಎಸೆತಗಳಲ್ಲಿ ಎಪ್ಪತ್ತು ರನ್ ಗಳಿಸಿದ್ದರು. ಇವರಿಬ್ಬರು ಎರಡನೇ ವಿಕೆಟ್ಗೆ ಎಪ್ಪತ್ನಾಲ್ಕು ಎಸೆತಗಳಲ್ಲಿ ನೂರ ಅರವತ್ತಾರು ರನ್ಗಳ ಜೊತೆಯಾಟದ ಮೂಲಕ ತಂಡ ಭರ್ಜರಿಯಾಗಿ ಗೆಲುವು ಸಾಧಿಸಲು ಸಹಕರಿಸಿದರು. Will Jacks ಅವರ ಇನ್ನಿಂಗ್ಸ್ನಲ್ಲಿ ಐದು ಬೌಂಡರಿ ಮತ್ತು ಭರ್ಜರಿ ಹತ್ತು ಸಿಕ್ಸರ್ಗಳನ್ನು ಬಾರಿಸಿದ್ದರು. Will Jacks ಒಮ್ಮೆ ಇಪ್ಪತ್ತೊಂಬತ್ತು ಎಸೆತಗಳಲ್ಲಿ ನಲವತ್ನಾಲ್ಕು ರನ್ ಗಳಿಸಿದ್ದರು. ಆದರೆ ಇದಾದ ಬಳಿಕ ಹನ್ನೆರಡು ಎಸೆತಗಳಲ್ಲಿ ಐವತ್ತಾರು ರನ್ ಗಳಿಸಿ ಗುಜರಾತ್ ಟೈಟಾನ್ಸ್ ತಂಡವನ್ನು ಕಂಗೆಡಿಸಿದರು. ಈ ಮೂಲಕ ತಮ್ಮ ಶತಕವನ್ನು ಪೂರೈಸುವುದರ ಜೊತೆಗೆ ಪಂದ್ಯದ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಇದೇ ರೀತಿಯ ಅದ್ಭುತ ಪ್ರದರ್ಶನವನ್ನು ಪ್ರತಿ ಪಂದ್ಯದಲ್ಲೂ RCB ತಂಡ ಹೊರಹಾಕಲಿ ಎಂದು ಎಲ್ಲರೂ ಹಾರೈಸೋಣ. ವೀಕ್ಷಕರೇ, ನೀವೇನಾದರೂ RCB ಅವರ ಅಭಿಮಾನಿಯಾಗಿದ್ದರೆ ತಪ್ಪದೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯ ipl ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.